ಬಾಬಾರ ಸಂಜೆಯ ಮಾತು. ಓಂ ಗಂ ಗಣಪತಯೇ ನಮಃ. ಓಂ ಸಾಯಿನಾಥಾಯ ನಮಃ. ಸಾಯಿಬಾಬಾರ ಸಂಜೆಯ ಮಾತು. ಮುಸ್ಸಂಜೆ ಹೊತ್ತು ಎಲ್ಲರಿಗೂ ಶುಭವಾಗಲಿ. ಬಾಬಾ ಲಕ್ಷ್ಮೀ ಸ್ವರೂಪಿ ಅಂತಾನೆ ಹೇಳಬಹುದು. ಮುಸ್ಸಂಜೆ ಹೊತ್ತಲ್ಲಿ ದೀಪವನ್ನು ಬೆಳಗುವಾಗ ಓಂ ಸಾಯಿ ಲಕ್ಷ್ಮೀನಾರಾಯಣಾಯ ನಮಃ ಅಂತ ಪಠಿಸಿ. ದೇವರು ಸರ್ವಶಕ್ತ, ದೇವರನ್ನು ನಂಬಿ ಒಳ್ಳೆಯದನ್ನು ಮಾಡಿ. ತೀರಾ ಧಾರಾಳತನ ಒಳ್ಳೆಯದಲ್ಲ ಎನ್ನುತ್ತಿದ್ದರು. ದೇವರು ಎಷ್ಟು ಕೊಡುತ್ತಾನೆ ಅಷ್ಟರಲ್ಲೇ ಖುಷಿಪಡಿ ಅನ್ನುತ್ತಿದ್ದರು. ಪತ್ನಿಗೆ ಪತಿಯೇ ದೇವರು. ಗಂಡನಲ್ಲಿ ಆಸೆ, ಶುದ್ಧ ಪ್ರೀತಿ ತೋರಿ ಸಂತೋಷದಿಂದ ಇರಬೇಕು. ಗಂಡ ಕುಪಿತನಾದನೆಂದು ತಾನು ಕುಪಿತಳಾಗದೆ ವಿನೀತಳಾಗಿರಬೇಕು. ಬಾಬಾರ ದಿನಚರಿ ತುಂಬ ಶಿಸ್ತಿನದಾಗಿರುತ್ತಿತ್ತು. ಶ್ರಮ ಜೀವನವನ್ನು ಬಯಸಿದ ಅವರು ಬೀಸುಕಲ್ಲಿನಲ್ಲಿ ಗೋಧಿ ಬೀಸುತ್ತಿದ್ದರು. ಸಾಯಿಬಾಬಾರ ಕಣ್ಣುಗಳನ್ನು ನೋಡುತ್ತಾ ನಾವು ನಮ್ಮ ಮನಸ್ಸಿನ ಕೋರಿಕೆಯನ್ನು ಬಾಬಾರಲ್ಲಿ ಹೇಳಿಕೊಳ್ಳಬೇಕು. ಬಾಬಾರಿಗೆ ತಲೆಗೆ ಮುಡಿಸಿದ ಹೂವು ಬಲಬದಿಯಿಂದ ಪ್ರಸಾದವಾಯಿತೆಂದರೆ ನಮ್ಮ ಕೆಲಸಗಳು ಆದ ಹಾಗೆ. ಸಾಯಿಬಾಬಾರಿಗೆ ಭಕ್ತರು ಸಾವಿರಾರು ಜನ. ಅವರನ್ನು ನಂಬಿ ನಡೆದರೆ ಯಾವುದಕ್ಕೂ ಭಯವಿಲ್ಲ. ಬಾಬಾರನ್ನು ನಾವು ಎಲ್ಲ ರೂಪದಲ್ಲೂ ನೋಡಬಹುದು. ಸಾಯಿಬಾಬಾರವರು ಮಸೀದಿಯಿಂದಲೇ ಭಕ್ತರಿಗೆ ನೆರವಾಗುತ್ತಾರೆ. ಅವರು ಯಾವುದೇ ಸಂಕಷ್ಟದಲ್ಲಿ ಇರಲಿ, ಅವರನ್ನು ನಂಬಿ ನಡೆದರೆ ದೈವಬಲ ಇದ್ದ ಹಾಗೆ. ಬಾಬಾರ ನಂಬಿಕೆ ಎಂದಿಗೂ ಸುಳ್ಳಾಗುವುದಿಲ್ಲ. ನನ್ನೆಲ್ಲ ಸ್ನೇಹಿತರಿಗೂ ಶರನ್ನವರಾತ್ರಿಯ ಶುಭಾಶಯಗಳು. ಬಾಬಾ ನಿಮ್ಮ ಜೀವನದಲ್ಲೂ ಬರಬೇಕಾದರೆ ಬಾಬಾರನ್ನು ಪೂಜಿಸಿ. ಓಂ ಸಾಯಿರಾಮ್. ಓಂ ಸಾಯಿನಾಥಾಯ ನಮಃ. Thank you Baba.